Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಅವ್ನ ಪಾಡಿಗೆ ಅವ್ನು ರೆಡಿಯಾಗಿ ಹೊರಡ್ತಾನೆ. ನನಗೇನು ಅಷ್ಟು ಹಿಂಸೆ ಮಾಡಲ್ಲ ನನ್ನ ಮಗ. ಅವ್ನು ರೆಡಿಯಾಗಿ ಹೊರಡ್ತಾ ಇದ್ದಾನೆ. ತಲೆ ಬಾಚ್ಕೊಳಕ್ಕೆ ಐದು ನಿಮಿಷ ಆಯಿತು ಅವನದು. ಹಂಗಾಗಿ ಅವನು ಸ್ಕೂಲಿಗೆಲ್ಲ ಕಳ್ಸಾದ್ಮೇಲೆ ನನಗೆ ಕೆಲಸ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಗಲೀಜಾಗಿದೆ ಮನೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸ್ಕೂಲಿಗೆ ಹೋಗೋ ತನಕ ಮಕ್ಕಳು ಏನು ಕೆಲಸ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅದಾದಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಆಮೇಲೆ ಸ್ವಲ್ಪ ಇಲ್ಲೆಲ್ಲ ಕ್ಲೀನ್, ತೆಂಗಿನಕಾಯಿ ಎಲ್ಲ ಇಟ್ಟಿದ್ದೆ ಟೇಬಲ್ ಕೆಳಗಡೆ, ಅದನ್ನೆಲ್ಲ ತೆಗ್ದು ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಹಾಂ, ಅಪ್ಪು ಮಾಡು, ಅಪ್ಪು ಮಾಡಲ್ಲ.
ಮತ್ತು ಅಲ್ಲಿ ಮಂಚ ಕೆಳಗಡೆ ಎಲ್ಲ ರೇಷನ್ನು ಮತ್ತು ರಾಗಿ ಈ ಥರ ಐಟಮ್ಸ್ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ.
ಅಪ್ಪು ಅಪ್ಪು ಮಾಡು.
ಫ್ರಿಜ್ ಮೇಲಂತೂ ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರ್ತೀನಿ ಫ್ರೆಂಡ್ಸ್. ಆದರೂ ಏನಾದರೂ ಒಂದು ಐಟಮ್ಸ್ ಇದ್ದೇ ಇರ್ತವೆ. ಇಲ್ಲಿ ಪಾಪುದು ತಿಂಡಿ ಮತ್ತು ಇಲ್ಲಿ ಪೂಜೆ ಐಟಮ್ಸ್ ಎಲ್ಲ ಇಲ್ಲೇ ಫ್ರಿಜ್ ಮೇಲೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕಿದ್ದೆ, ಅದಕ್ಕೆ ಅಲ್ಲಿ ನೀರು ಬಿಟ್ಕೊಂಡು ಅದಕ್ಕೂ ನೀರು ಬಿಟ್ಟು ಫಸ್ಟ್ ವಾಷಿಂಗ್ ಮಿಷಿನ್ ಆನ್ ಮಾಡೋಣ, ಅದಾದಮೇಲೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಆದರೆ ಪಾಪ ಸದ್ಯಕ್ಕೆ ಹೆಂಗೋ ಸುಮ್ಮನೆ ಕೂತಿದ್ದ ನಾನು ಕೆಲಸ ಮಾಡ್ಕೊಳೋ ತನಕ. ಈಗ ಇವತ್ತೇ ಫ್ರೆಂಡ್ಸ್ ಸುಮ್ಮನೆ ನಾನು ಕೆಲಸ ಮಾಡೋ ತನಕ ಸುಮ್ಮನೆ ಕೂತ್ಕೊಂಡಿರೋದು, ಇಲ್ಲಾಂದರೆ ತೊಡೆ ಮೇಲೆ ಕೂತ್ಕೊಂಡಿರ್ಬೇಕು ಅವನು, ಯಾವಾಗ್ಲೂ ಅಂಟ್ಕೊಂಡೇ ಇರ್ತಾನೆ. ಆಮೇಲೆ ಪಾತ್ರೆನೂ ಅವನು ಹೆಂಗೋ ಇಟ್ಕೊಂಡು ವಾಶ್ ಮಾಡಿಕೊಂಡೆ ಸುಮ್ಮನೆ ಕೂತಿದ್ದ. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳೋದಿತ್ತು, ಶಿರಪ್ಸ್ ಎಲ್ಲ ಎತ್ತಿಕೊ ಬ್ಯಾಡ್ಲಿದೆಲ್ಲ ಎತ್ತಿ ಬಿಸಾಕ್ಬಿಡೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ಕೊತಿದ್ದೆ. ಅದಾದಮೇಲೆ ಸಿಂಕ್ ಕೆಳಗಡೆ ಇಲ್ಲಿ ಎಲ್ಲರ ಮನೆಗೂ ಇದು ಕಾಮನ್ ಅಂತ ಅನಿಸುತ್ತೆ ನನಗೇನೋ. ಇಲ್ಲಿ ಸಿಂಕ್ ಕೆಳಗಡೆ ಕವರೆಲ್ಲ ಇಟ್ಕೊಂಡಿದ್ದೆ, ವೇಸ್ಟ್ ಎಲ್ಲ ಎಸೆಯೋಕೆ ಬೇಕಾಗುತ್ತೆ ಅಂತ. ಈ ಚಿಪ್ಪು ಮತ್ತು ಸಾಂಬ್ರಾಣಿ ಹೊಗೆಯೋಕೆ ಅಂತ ಚಿಪ್ಪು ನಾನು ವೇಸ್ಟ್ ಏನು ಮಾಡೋಕ್ಕೋಗಲ್ಲ, ಚಿಪ್ಪನ್ನ ಹಂಗೆ ಇಟ್ಕೊಂಡಿರ್ತೀನಿ.
ಇದು ಆದ್ಮೇಲೆ
ಯಾವಾಗ ಯಾವಾಗಾದ್ರೂ ತೆಂಗಿನಕಾಯಿ ಹೊಡ್ಕೊಂಡಿದ್ದಾಗ ಅಲ್ಲಿ ಸಬೀನ ಎಲ್ಲ ಇಟ್ಕೊಂಡಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಎಲ್ಲದರಲ್ಲೂ ಅದೇ ಇರೋದು ಫ್ರೆಂಡ್ಸ್. ನನ್ನ ಮನೇಲಿ ಜಿರಳೆ ಗಿರ್ಲೆ ಏನಿಲ್ಲ. ನಾನು ವಾರಕ್ಕೊಂದ್ಸತಿನಾದ್ರೂ ಇದನ್ನು ಕ್ಲೀನ್ ಮಾಡ್ಕೊತೀನಿ ಈ ಥರ ಗುಡಿಸ್ಕೊಂಡು.
ವಾರಕ್ಕೊಂದ್ಸತಿನಾದ್ರೂ ಕ್ಲೀನ್ ಮಾಡ್ಕೊತೀನಿ ಫ್ರೆಂಡ್ಸ್, ಯಾಕೆಂದರೆ ಇಲ್ಲಾಂದರೆ ಜಿರಳೆ ಆಗಿಬಿಡುತ್ತೆ. ನಮ್ಮ ಮನೇಲಿ ಜಿರಳೆ ಏನು ಇರಲಿಲ್ಲ, ಆದ್ರೂ ಒಂದ್ಸತಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಈ ಸಿಂಕ್ ನೀರು ಬಿದ್ದಿದ್ದು ಕಲೆ ಆಗಿದೆ ಅಷ್ಟೇ ಫ್ರೆಂಡ್ಸ್. ಅಷ್ಟೇ ಸಬೀನ ಪೌಡ್ರು.
ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಮುಗ್ದೇ ಹೋಗುತ್ತೆ, ಜಿರಳೆ ಗಿರ್ಲೆ ಎಲ್ಲ ಜಾಸ್ತಿ ಆಗೋಕ್ಕೆ ಹೋಗೋಲ್ಲ. ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡ್ಬಿಟ್ಟು ಬಂದೆ. ಪಾಪುನ ಮಲಗಿಸೋಗಿದ್ದೆ. ಫಸ್ಟು ಟೈಮ್ ನಾನು ಹಿಂಗೆ ಮಲಗಿಸೋಗಿ ಸ್ನಾನ ಮಾಡ್ಕೊಂಬಂದಿರೋದು. ನನಗೆ ಭಯ ಆಗುತ್ತೆ ಅವ್ನು ಮಲಗಿಸಿ ಹೋಗೋಕ್ಕೆ. ಅವ್ನು ಅಷ್ಟೊಂದೆಲ್ಲ ಸೀರಿಯಸ್ಸಾಗಿ ನಿದ್ದೆ ಮಾಡಲ್ಲ. ಆದ್ರೂ ಇವತ್ತೊಂದು ದಿವಸ ಕೆಲಸ ಜಾಸ್ತಿ ಇತ್ತು, ಮತ್ತು ನಮ್ಮ ಮನೆಯವರು ಇರಲಿಲ್ಲ ಪಾಪುನ ಹಿಡ್ಕೊಳಕ್ಕೆ ಅಂತಂದ್ಬಿಟ್ಟು ಅವನನ್ನು ಮಲಗಿಸಿ ಹೋಗಿ ಮ ಮಲಗಿಸೋಗಿದ್ದೆ ಫ್ರೆಂಡ್ಸ್. ಅವ್ನು ಸ್ನಾನ ಮಾಡ್ಕೊಬರೋ ತನಕ ಮಲಗಿದ್ದ. ಅದಾದಮೇಲೆ ನಾನೆಲ್ಲ ಕೆಲಸ ಮಾಡ್ಕೊತಿದ್ದೀನಿ. ಈ ಕಡೆ ಪಕ್ಕದಲ್ಲಿ ಫುಲ್ಲು ದಿಂಬಿಟ್ಬಿಟ್ಟು ಒಂದೆರಡು ಗೊಂಬೆ ಹಾಕ್ಬಿಟ್ಟು ಮಲಗಿಸೋಗಿದ್ದೆ. ಅದಾದಮೇಲೆ ಪೂಜೆ ಮಾಡಬೇಕಾಗಿತ್ತು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ ಒಂದು ನೀಟಾಗಿ. ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ನೆಲ ಒರೆಸ್ತಿದ್ದೀನಿ ಫ್ರೆಂಡ್ಸ್. ವಿಡಿಯೋ ನೋಡೋಕ್ಕೆ ಬೋರ್ ಆಗುತ್ತೆ ಅಂತ ಸ್ಪೀಡ್ ಸ್ಪೀಡಲ್ಲಿ ಇಟ್ಟಿದ್ದೀನಿ. ಒಂದು ಎರಡು ಮೂರು ಸಲ ನೀಟಾಗಿ ಒರೆಸ್ಕೊತೀನಿ. ಪಾಪು ಯಾಕೆಂದರೆ ಊಟ ಮಾಡಿರ್ತಾನಲ್ಲ ಫ್ರೆಂಡ್ಸ್, ಅಲ್ಲೆಲ್ಲ ಉದುರಿಸಿರ್ತಾನೆ. ಮತ್ತು ಚಾಕ್ಲೇಟು ಬಿಸ್ಕೆಟು ಏನಾದರೂ ಇದ್ದರೆ ಅಲ್ಲಿ ಇದು ಕೆಳಗಡೆ ಎಲ್ಲ ಉಜ್ಜಿರ್ತಾನಲ್ಲ ಫ್ರೆಂಡ್ಸ್, ಹಂಗಾಗಿ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಅವ್ನಿಗೆ ಊಟ ಮಾಡಿಸ್ಬೇಕು ಅಂದರೆ ಭಾಳ ಕಷ್ಟ, ಹಂಗಾಗಿ ನೀಟಾಗಿ ಒರೆಸ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಮಕ್ಕಳು ಮನೇಲಿದ್ದರೆ ನೆಲ ಎಲ್ಲ ನೀಟಾಗಿರಬೇಕು, ಯಾಕೆಂದರೆ ಅವ್ರು ಈ ಏಜಲ್ಲಿ ಏನೇ ಸಿಕ್ಕಿದ್ರು ತಕ್ಕೊಂಡು ತಿನ್ನೋ ತಕ್ಕೊಂಡು ತಿನ್ನೋಕ್ಕೆ ಹೋಗ್ತಾರೆ. ಹಂಗಾಗಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಮುಗೀತು. ಅವ್ನು ಎದ್ದ ಅಂದರೆ ಸುಮ್ಮನೆ ಯಾವ್ಯಾವ ಸಂದಿಲಿ ಏನೇನಿದೆ ಲಗೇಜು ಅದನ್ನೆಲ್ಲ ಎಳೆಯೋದು, ಈ ಥರ ಏನಾದರೂ ತೆಂಗಿನಕಾಯಿ ಗಿಂಗಿನಕಾಯಿ ಕೆಳಗಡೆ ಇಟ್ಟಿದ್ರೆ ಅದ್ರ ಸಿಪ್ಪೆ ಬರುತ್ತಲ್ಲ ಫ್ರೆಂಡ್ಸ್, ತೆಂಗಿನಕಾಯಿ ಸಿಪ್ಪೆ, ಅದನ್ನು ತಿನ್ನೋಕೆ ಹೋಗೋದು, ಈ ಥರ ಮಾಡ್ತಾನೆ. ಅಲ್ಲಿ ಬೀರು ಕೆಳಗಡೆ ವೈರ್ಸ್ ಎಲ್ಲ ಇದ್ದಾವೆ, ಅವನ್ನೆಲ್ಲ ತಗೊಂಡು ತಿನ್ನೋಕ್ಕೆ ಅಂತ ಹೋಗ್ತಾನೆ. ಹಂಗಾಗಿ ಎಲ್ಲ ನೀಟಾಗಿ ಎತ್ತಿಟ್ಟು ನೀಟಾಗಿ ಗುಡಿಸ್ಕೊತೀನಿ. ಏನಿಲ್ಲ ಅಂದರೂ ಒಂದು ದಿನಕ್ಕೆ ಎರಡು ಸತಿ ನೆಲ ಒರೆಸ್ಕೋಬೇಕಾಗುತ್ತೆ ಫ್ರೆಂಡ್ಸ್, ಅಷ್ಟು ಗಲೀಜಾಗಿ ಹೋಗಿರುತ್ತೆ.
ನೀಟಾಗೆಲ್ಲ ಒರೆಸಾಯ್ತು ಫ್ರೆಂಡ್ಸ್. ಇವಾಗ ರೂಮ್ ಒರೆಸ್ಕೊಳ್ಳೋಣ ಅಂತ ರೂಮಿಗೆ ಹೋಗ್ತಿದ್ದೀನಿ. ರೂಮ್ ಸತ ನೀಟಾಗಿ ಒರೆಸ್ಕೊಂಡು ಬರ್ತೀನಿ. ಅಲ್ಲಿ ರೂಮಲ್ಲಿ ಸತ ಫುಲ್ಲು ಮಂಚದ ಅಡಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಹಂಗಾಗಿ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡಿದ್ರು ಕೆಲವೊಬ್ಬರೊಬ್ರು ಚುಚ್ಚಿ ಮಾತಾಡೋರು ಇರ್ತಾರೆ ಫ್ರೆಂಡ್ಸ್. ಅಂಥವ್ರ ಎದುರಿಗೆ ನಾವು ತಲೆನೇ ಕೆಡಿಸ್ಕೋಬಾರ್ದು. ಯಾಕೆ ಬೇಕಾಗಿತ್ತಪ್ಪ ಇವರಿಗೆ ಮಕ್ಳು ಹಿಡ್ಕೊಂಡು ಯೂಟ್ಯೂಬ್, ಅದು ನಮ್ಮ ಲೈಫು ನಮ್ಮ ಇಷ್ಟ ಫ್ರೆಂಡ್ಸ್. ಅವರಿಗೆ ಮಾತಾಡೋರಿಗೆಲ್ಲ ಏನು ಕಷ್ಟ ಆಗಲ್ಲ, ಅದಕ್ಕೆಲ್ಲ ತಲೆನೂ ಕೆಡಿಸ್ಕೋಬಾರ್ದು. ಅವರು ನಾವು ಮಾಡಿದಷ್ಟು ಕಾಲು ಪರ್ಸೆಂಟು ಏನು ಮಾಡೋಕ್ಕಾಗಲ್ಲ ಅವರಿಗೆ. ಮಾಡೋಕ್ಕಾಗ್ಲಿಲ್ದರೆ ಆ ಥರ ಎಲ್ಲ ಮಾತಾಡ್ತಾರೆ. ಹಂಗಾಗಿ ಯಾರು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬಾರ್ದು. ನಮಗೇನು ಇಷ್ಟ ಬರುತ್ತೋ ಲೈಫಲ್ಲಿ, ನಾವೇನು ಕೆಲಸ ಮಾಡ್ತೀವೋ ಅದೆಲ್ಲ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಗುತ್ತೆ ಅಂದರೆ ಆ ಕೆಲಸ ಆರಾಮಾಗಿ ಮಾಡ್ಕೋಬೋದು. ಯಾರೋ ಏನೋ ಅಂತಾರೆ ಅಂದ್ಕೊಂಡು ನಾವು ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಏನೂ ಆಗಲ್ಲ. ನನಗೂ ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡಿದಾಗ ಹೇಳ್ತಾಯಿದ್ರು, ಯಾಕೆ ಮಾಡ್ತೀಯಾ ಮಕ್ಳನ್ನ ಹಿಡ್ಕೊಂಡು ಇದೆಲ್ಲ ಆಗಲಿಲ್ಲ ಕೆಲಸ ಅಂತೆಲ್ಲ ಹೇಳೋರು. ಪರವಾಗಿಲ್ಲ, ಇವಾಗ ನಮ್ಮ ಕೈ ನನಗೆ ಎಷ್ಟಾದರೂ ಒಂದು ನಾನ್ನೂರು ಐನೂರು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ ಸಾಕು, ನನಗೆ ಇಷ್ಟೇ ಸಾಕು. ಮುಂದೆ ಮುಂದೆ ಸಬ್ಸ್ಕ್ರೈಬ್ ಸಿಕ್ಕೇ ಸಿಗ್ತಾರೆ. ಅದಾದಮೇಲೆ ಅದೆಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಆಮೇಲೆ ಆಚೆ ಬಂದೆ. ಆಚೆ ಬಂದು ಇಲ್ಲಿ ನೀಟಾಗೆಲ್ಲ ಗೂಡಿಸ್ಕೊಳ್ತಿದ್ದೀನಿ. ಇಲ್ಲೂ ಪಾಪು ಆಟ ಆಡ್ತಾನೆ ಅಂತ ಇಲ್ಲೂ ನೀಟಾಗಿ ಗೂಡಿಸ್ಕೊಂಡು ಆ ಮೆಟ್ಲಿಗೆವರೆಗೂ ಗೂಡಿಸಿ ಒರೆಸ್ತೀನಿ. ಕೆಲಸಕ್ಕೆ ಬರ್ತಾರೆ, ಆದರೆ ಅವರೇ ನಮ್ಮ ಮನೆ ಮುಂದೆ ಎಲ್ಲ ಗೂಡಿಸಲ್ಲ, ಟೆರಸ್ ಮೇಲೆ ಗೂಡಿಸಿ ಮತ್ತು ಮೆಟ್ಲೆಲ್ಲ ಗೂಡಿಸಿ ಹೋಗ್ತಾರೆ. ಆ ಓನರ್ ಅಂಕಲ್ ಹೇಳಿದರು, ಇಲ್ಲೂ ಬೇಕಿದ್ದರೆ ಗೂಡಿಸ್ಕೊಂಡು ಕ್ಲೀನ್ ಮಾಡಿಸ್ಕೊಳ್ರಮ್ಮ ಅಂತ. ನಮ್ಮಿಂದ ಬೇರೆಯವ್ರಿಗೆ ಯಾಕೆ ಡಿಸ್ಟರ್ಬ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇ ಹೆಂಗಿದ್ರೂ ನೆಲ ಎಲ್ಲ ಒರೆಸ್ಕೋಬೇಕಲ್ಲ, ಇಲ್ಲೂ ಸ್ವಲ್ಪ ಗೂಡಿಸಿ ಒರೆಸ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕಸ ಬಿಸಾಕೋಕ್ಕೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ತುಂಬ ದೂರ ಹೋಗಿ ಬಿಸಾಕಿ ಬರಬೇಕು. ಅದರಲ್ಲೂ ಖುಷಿ ಹಿಡ್ಕೊಂಡು ಹೋಗಿ ಬಿಸಾಕಿ ಬರ್ತೀವಿ ಅಂದರೆ ಅದೆಲ್ಲ ಆಗೋದೇ ಇಲ್ಲ. ಅವ್ನು ಮಲಗಿದ ಮೇಲೆ ಇಲ್ಲ ಮನೇಲಿ ಯಾರಾದರೂ ಇದ್ದರೆ ಹೇಳ್ಬಿಟ್ಟು ಬಿಟ್ಟೋಗ್ಬೋದು ಫ್ರೆಂಡ್ಸ್, ಇಲ್ಲಾಂದರೆ ಬಿಟ್ಟೋಗೋಕ್ಕಾಗಲ್ಲ. ಆಮೇಲೆ ಎರಡು ಸತಿ ನೀಟಾಗಿ ಒರೆಸ್ಕೊತಿದ್ದೀನಿ. ಅಷ್ಟೊತ್ತಿಗೆ ಜೀವ ಸ್ಕೂಲ್ ಮುಗಿಸ್ಕೊಂಡೆ ಬಂದೇ ಬಿಟ್ಟೆ. ನಂದು ಇಷ್ಟು ಕೆಲಸ ಆಗೋಷ್ಟೊತ್ತಿಗೆ ಮನೆ ಫುಲ್ಲು ಕ್ಲೀನ್ ಮಾಡ್ಕೊಳೋಷ್ಟೊತ್ತಿಗೆ ಮೂರುವರೆ ಆಗೇ ಹೋಯ್ತು. ಅಷ್ಟೊತ್ತಿಗೆ ಜೀವನೂ ಬಂದಿದ್ದ. ಪಾಪ ಅವನು ನೆಲ ಒರೆಸ್ತಿದ್ದೀನಿ ಅಂತ ಅಲ್ಲೇ ಕೂತ್ಕೊಂಡಿದ್ದಾನೆ. ನಾನು ನೆಲ ಒರೆಸೋ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಪುಡಿ ಆ್ಯಡ್ ಮಾಡ್ಕೊತೀನಿ. ಅರಶಿನ ಪುಡಿ ಉಪ್ಪು ಆ್ಯಡ್ ಮಾಡಿಕೊಂಡು ನೆಲ ಒರೆಸೋದು. ಆಮೇಲೆ ದೇವ್ರ ಮನೆ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ಖುಷಿ ಎದ್ದೊಂಡ. ಅದಾದಮೇಲೆ ಹೋಗಿ ತರಕಾರಿ ತೊಗೊಂಬಂದ್ವಿ.
ನೋಡಿ ಫ್ರೆಂಡ್ಸ್, ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪು ತೊಗೊಂಬಂದಿದ್ದೀನಿ.
ನಮ್ಮ ಮನೆಯವ್ರು ಅಷ್ಟೊತ್ತಿಗೆ ಬಂದರು. ಒಂದು ಫೋನ್ ಮಾಡಿ ಕರೆದೆ, ಹೂವು ಮತ್ತು ತರಕಾರಿ ತೊಗೊಂಬರ್ಬೇಕಾಗಿತ್ತು ಪೂಜೆಗೆ, ಸ್ವಲ್ಪ ಬ ಇಲ್ಲೆಲ್ಲಾದರೂ ಇದ್ದರೆ ಬನ್ನಿ ಅಂತ ಹೇಳಿದೆ.
ಒಂದು ಹತ್ತು ರೂಪಾಯಿದಷ್ಟು ಕೊತ್ತಂಬರಿ, ಒಂದು ಐದು ರೂಪಾಯಿದು ಕರ್ಬೇವು, ಅಲ್ಲ ಸಾರಿ ಫ್ರೆಂಡ್ಸ್, ಪುದೀನ ತೊಗೊಂಬಂದಿದ್ದೀನಿ. ಒಂದು ಕೆ ಜಿ ಈರುಳ್ಳಿ ತೊಗೊಂಡಿದ್ದೀನಿ.
ಹಂಗಾಗಿ ಅವರು ಬಂದು ತರಕಾರಿ ತೊಗೊಂಬರೋಕ್ಕೆ ಅಂತ ಕರ್ಕೊಂಡೋಗಿ ಬಂದರು.
ಇದರಲ್ಲಿ ಮಿಕ್ಸ್ ತರಕಾರಿ ಇದೆ, ಎಲ್ಲ ಜೋಡಿಸ್ಕೊತೀನಿ ಫ್ರೆಂಡ್ಸ್.
ಇವನು ನಡ್ಕೊಂಡು ನಡ್ಕೊಂಡೋಗಿ ಇಷ್ಟು ತರಕಾರಿ ತರ್ತೀನಿ ಅಂದರೆ ನನ್ನ ಕೈಯಲ್ಲಿ ಆಗಲ್ಲ ಫ್ರೆಂಡ್ಸ್.
ಬಾಳೆಹಣ್ಣು ಒಂದು ಕೆ ಜಿ ತೊಗೊಂಡಿದ್ದೀನಿ, ಪೂಜೆಗೂ ಆಗುತ್ತೆ ಮತ್ತು ಸ್ನ್ಯಾಕ್ಸಿಗೆ ಕೊಟ್ಟು ಕಳ್ಸೋಕ್ಕಾಗುತ್ತೆ ಅಂತ.
ಅದಾದಮೇಲೆ ಬೈಕಲ್ಲಿ ಹೋಗಿ ಅವ್ರು ಹೂವು ಮತ್ತು ತರಕಾರಿ ತಂದು ಕೊಟ್ಟು ಕೆಳಗಡೆ ಅಂಗಡಿಯಿಂದ ಹಂಗೆ ಹೋದ್ರು, ಬ್ಯಾಗ್ ತಂದು ಮನೇಲಿ ಇಟ್ಬಿಟ್ಟು ಅವ್ರದ್ದೇನೋ ಕೆಲಸ ಇತ್ತು ಅಂತ.
ಇಲ್ಲಿ ಕಾಲು ಕೆ ಜಿ ಹೂವು ತೊಗೊಂಬಂದಿದ್ದೀನಿ ಫ್ರೆಂಡ್ಸ್, ವಾರಕ್ಕೆ ವಾರ ಮಾಡೋಕ್ಕೆ ಬೇಕಾಗುತ್ತೆ ಅಂತ. ಇದರಲ್ಲಿ ಕ್ಯಾರೆಟು, ಮೂಲಂಗಿ, ಹಸಿರು ಮೆಣಸಿನ್ಕಾಯಿ ಇದೆ.
ಅದಾದಮೇಲೆ ಕಾಲು ಕೆ ಜಿ ಹೂವು ತೊಗೊಂಬಂದಿದ್ದೆ ಪೂಜೆಗೆ ಅಂತ. ಮಿಕ್ಸು ತರಕಾರಿ ಮತ್ತು ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಇದೆಲ್ಲ ತೊಗೊಂಬಂದಿದ್ದೆ.
ಹಸಿರು ಮೆಣಸಿನ್ಕಾಯಿ ಈ ಕಡೆ ಇಟ್ಕೊಂಡಿದ್ದೀನಿ, ಎಲ್ಲ ಜೋಡಿಸಿಕೊಂತೀನಿ ನೋಡಿ ಫ್ರೆಂಡ್ಸ್.
ಈರುಳ್ಳಿ ಸ್ವಲ್ಪ ಖಾಲಿಯಾಗಿತ್ತು, ಹಂಗಾಗಿ ಈರುಳ್ಳಿನ ತೊಗೊಂಡಿದ್ದೀನಿ. ನಲವತ್ತು ರೂಪಾಯಿ ಕೆ ಜಿ ಅಂದಿದ್ದಕ್ಕೆ ಒಂದು ಕೆ ಜಿ ತೊಗೊಂಡಿದ್ದೀನಿ, ಮನೇಲಿ ಸ್ವಲ್ಪ ಇತ್ತಲ್ಲ ಅಂತ.
ನಾನು ಮತ್ತೆ ಎಷ್ಟು ತರಕಾರಿ ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಕ್ಯಾರೆಟು ಅಡುಗೆಗಿಂತ ಮನೆಗೆ ಹಂಗೆ ತಿಂತಾರೆ ಮಕ್ಕಳು, ಹಂಗಾಗಿ ಸ್ವಲ್ಪ ಅರ್ಧ ಕೆ ಜಿ ತೊಗೊಂಡು ಬಂದಿದ್ದೀನಿ. ಬೇಕಾದರೆ ತೊಗೊಂಬರ್ಬೋದು, ಇಲ್ಲೇ ಅಂಗಡಿ ಹತ್ರ ಇದೆ ಅಂತಂದ್ಬಿಟ್ಟು.
ಈರುಳ್ಳಿ ಈರುಳ್ಳಿ ಒಂದು ಕೆ ಜಿ, ಮೂಲಂಗಿ ಕಾಲು ಕೆ ಜಿ, ಬೀನ್ಸ್ ಕಾಲು K G, carrot half K G, ಆಲೂಗೆಡ್ಡೆ ಹಾಫ್ ಕೆ ಜಿ, ಬೆಂಡೆಕಾಯಿ ಕಾಲು ಕೆ ಜಿ ತೊಗೊಂಡಿದ್ದೀನಿ, ಬಟಾಣಿ ಕಾಲು ಕೆ ಜಿ, ಟೊಮೊಟೊ ಒಂದೂವರೆ ಕೆ ಜಿ ಫ್ರೆಂಡ್ಸ್.
ಈಗೆಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸಬ್ಬಸಿಗೆ ಸೊಪ್ಪು ಎಲ್ಲ ತೊಗೊಂಬಂದಿದ್ದೆ, ಮತ್ತು ಬಟಾಣಿ, ಹಸಿ ಬಟಾಣಿ ಅದೆಲ್ಲ ಒಂದೊಂದು ಕಾಲು ಕೆ ಜಿ, ಅರ್ಧ ಕೆ ಜಿ ಇಷ್ಟು ತೊಗೊಂಬಂದಿದ್ದೀನಿ. ಟೊಮೊಟೊ ಮಾತ್ರ ಒಂದೂವರೆ ಕೆ ಜಿ ತೊಗೊಂಬಂದಿದ್ದೀನಿ. ಟೊಮೊಟೊ ಸ್ವಲ್ಪ ನಮಗೆ ಜಾಸ್ತಿನೇ ಇರಬೇಕು. ಇವತ್ತು ನಮ್ಮ ಮನೆಯವ್ರ ಫ್ರೆಂಡ್ ಬೇರೆ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು.
ಹಸಿಮೆಣ್ಸಿನ್ಕಾಯಿ ಒಂದು ಟೆನ್ ರುಪೀಸ್ ತೊಗೊಂಡಿದ್ದೀನಿ.
ಅದಕ್ಕೆ ಸ್ವಲ್ಪ ಚಪಾತಿ, ಬೆಂಡೆಕಾಯಿ ಪಲ್ಯ, ರಸಮ್ಮು ಈ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ.
ಅಲ್ಲಿ ಪುದೀನ ಪುದೀನ ಕೊತ್ತಂಬರಿ, ಕರಿಬೇವು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹೀರೆಕಾಯಿ ಒಂದು ತೊಗೊಂಡಿದ್ದೀನಿ.
ಫಸ್ಟು ಪೂಜೆ ಕೆಲಸ ಎಲ್ಲ ಮುಗಿಸೋಣ ಅಂತಂದ್ಬಿಟ್ಟು ಇದನ್ನೆಲ್ಲ ಎತ್ತಿಡಬೇಕಾಗಿತ್ತು.
ಇಷ್ಟು ತೊಗೊಂಬಂದಿದ್ದೀನಿ ಫ್ರೆಂಡ್ಸ್.
ಎಲ್ಲ ಫ್ರಿಜ್ಜಲ್ಲಿ ನೀಟಾಗಿ ಎತ್ತಿಟ್ಕೊಳ್ಳೋಣ ಅಂತ ಎಲ್ಲ ಸೊಪ್ಪೆಲ್ಲ ಬಿಡಿಸ್ಬಿಟ್ಕೊತಾ ಇದ್ದೀನಿ.
ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಗುಂಡ ಇಲ್ಲೇ ಕ್ಲೀನ್ ಮಾಡೋ ಟೈಮಲ್ಲಿ ಇಲ್ಲೇ ಮಲ್ಕೊಂಡು ಆಟ ಆಡ್ತಾ ಇದ್ದಾನೆ.
ನಮ್ಮ ಖುಷಿ ಅಷ್ಟೊತ್ತಿಗೆ ಏನು ಕೆಲಸ ಮಾಡ್ಕೊಳಕ್ಕೆ ಬಿಡ್ತಿರ್ಲಿಲ್ಲ, ಅವ್ನು ತೊಡೆ ಮೇಲೆ ಹಾಕ್ಕೊಂಡು ಆಮೇಲೆ ಎಲ್ಲ ಮಾಡ್ಕೊಂಡ್ರೆ ಆಯ್ತು ಅಂತ. ಹೆಂಗೋ ಇಷ್ಟಾರು ಸುಮ್ಮನೆ ಇದ್ದಾನಲ್ಲ ಅಂತ ಸುಮ್ಮನೆ ಅದೇನೋ ತರಕಾರಿ ಎಲ್ಲ ಒಂದೊಂದು ಮೂಲೆಗೆ ಬಿಸಾಕೊಂಬರೋನು ಅವನು. ಅದು ಸುಮ್ಮನೆ ಇದ್ದ, ಯಾಕೋ ಗೊತ್ತಿಲ್ಲ ಇವತ್ತು ಅಷ್ಟೊಂದು ಹಠ ಏನು ಮಾಡೋಕ್ಕೆ ಹೋಗಲಿಲ್ಲ. ನಾನು ಇವಾಗೆಲ್ಲ ಫ್ರಿಜ್ಜಿಗೆ ನೀಟಾಗಿ ಜೋಡಿಸಿಡ್ತಾ ಇದ್ದೀನಿ. ಬಾಕ್ಸಿಗೆ ಮುಚ್ಚುಳುಕ ಹಾಕಿಡ್ಬೋದು ಫ್ರೆಂಡ್ಸ್. ಬಾಕ್ಸಿಗೆ ಮುಚ್ಚುಳುಕ ಹಾಕಿಟ್ರೆ ಅಷ್ಟು ಫೇಸ್ ಆಗಲ್ಲ ನಮ್ಮ ಮನೇಲಿ ಫ್ರಿಜ್ಜಲ್ಲಿ. ಹಂಗಾಗಿ ಅಷ್ಟರಲ್ಲಿ ಇಟ್ಕೊತಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡೆ, ಅದನ್ನು ತರಕಾರಿ ಎಲ್ಲ ಎತ್ತಿಟ್ಟು ನೀಟಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇದು ಸೋಮವಾರ ಫ್ರೆಂಡ್ಸ್, ವಾರ ಇದ್ದಿದ್ದಕ್ಕೆ ನನಗೆ ಎಷ್ಟು ಕೆಲಸ ಆಗೋಗಿತ್ತು. ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ಇಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊತಿದ್ದೀನಿ. ಬೆಂಡೆಕಾಯಿ ಫ್ರೈ ಮಾಡ್ಕೊಳ್ಳೋಣ, ಇಲ್ಲ ಚಪಾತಿ ಚಪಾತಿಗೆ ಬೆಂಡೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಎಲ್ಲ ನೀಟಾಗಿ ಹುರಿದಿಟ್ಕೊಂಡು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಮೂಲಂಗಿ ಸಾಂಬಾರಿಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಒಟ್ಟೊಟ್ಟಿಗೆ ಎಲ್ಲ ಅಡುಗೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹೆಂಗೋ ಖುಷಿ ಕೈ ಬಿಟ್ಟಾಗೆ ಕೆಲಸ ಮಾಡ್ಕೋಬೇಕು ಅಂತ ಯಾವುದನ್ನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ.
ಮೂಲಂಗಿ
ಮೂಲಂಗಿ ಸಾರು ಮಾಡಿದ್ದೆ, ಸಖತ್ತಾಗಿತ್ತು ಫ್ರೆಂಡ್ಸ್.
ಅದಾದಮೇಲೆ ರೈಸ್ ಚಪಾತಿ, ಈ ಕಡೆ ಬೆಂಡೆಕಾಯಿ ಪಲ್ಯ,
ಈ ಕಡೆ ರೈಸ್ ಮಾಡಿದ್ದೆ, ಏನು ಎಲ್ಲ ಖಾಲಿ ಆದಮೇಲೆ ತೋರಿಸಿದ್ದೀನಿ ಅಂತ ಅನ್ಕೋಬೇಡಿ. ಅವರು ಊಟಕ್ಕೆ ಬಂದಿದ್ದರು, ಹಂಗಾಗಿ ಏನು ಫಸ್ಟೇ ಏನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ ನನಗೆ.
ಇದು ರಸಂ,
ಇದು ರಸಮ್ ಸತ ಮಾಡ್ಕೊಂಡಿದ್ದೀನಿ.
ಇದು ರಸಂ ಫ್ರೆಂಡ್ಸ್.
ಒಂದು ಕೈಯಲ್ಲಿ ಕ್ಯಾ ಮೊಬೈಲ್ ಇಟ್ಕೊಂಡಿರ್ತೀನಿ, ಒಂದು ಸ್ವಲ್ಪ ಮಿಸ್ಸಾಗಿ ಚೆಲ್ಲೋಯ್ತು.
ಇದು ಕೆಂಪು ಚಟ್ನಿ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರ್ ಆಗುತ್ತೆ ಫ್ರೆಂಡ್ಸ್.
ಈ ಕಡೆ ಕೆಂಪು ಚಟ್ನಿ, ಇದು ಚಪಾತಿ, ಇಡ್ಲಿ, ದೋಸೆ, ಪೂರಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ್. ಈ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್.
ಬೇಗ ಊಟ ಫ್ರೆಂಡ್ಸ್.